ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನಿಮ್ಮ ಜೊತೆ ಮತ್ತೊಂದು ವಿಡಿಯೋ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಯ್ ಮಾಡಪ್ಪ. Hi hi.
Hi. <laughs> ಮೇಲೆ.
ಇವತ್ತು ನಮ್ಮ ಹೊಸ ಮನೆ ಹತ್ರ ಹೊರಟಿದ್ದೀವಿ. ನಮ್ಮ ಮನೆಗೆ ಹೊಸ ಡಿಸೈನ್, ಫ್ರಂಟಿಂದು ಹೊಸ ಡಿಸೈನು ಯಾರು ಮಾಡಿಸಿಲ್ಲ ಇಲ್ಲಿವರೆಗೂ. ಆ ಡಿಸೈನ್ ನಾವು ಮಾಡಿಸಿದ್ದೀವಿ. ಯಾವ ಥರ ಡಿಸೈನ್ ಅಂತೇಳಿ ನೋಡಿ ನೀವು ಗೆಸ್ ಮಾಡಿ ನನಗೆ ಕಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಡಲಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಇವಳನ್ನ ಕೆಳಗೆ ಬಿಡಬೇಕು, ಅದಕ್ಕೆ ಅಳ್ತಿರ್ತಾಳೆ. ಎತ್ಕೊಂಡಿದೀವಲ್ಲ, ವಿಡಿಯೋದಲ್ಲಿ ತುಂಬ ಜನ ಕೇಳ್ತಾ ಇರ್ತೀರಾ, ತೋರಿಸ್ರಿ ನಿಮ್ಮ
ಹಾಂ, ತೋರಿಸ್ರಿ ತೋರಿಸ್ರಿ ಅಂತ ಯಾವಾಗಲೂ ಕೇಳ್ತಿರ್ತೀರಲ್ಲ, ಅದಕ್ಕೆ ಎತ್ಕೊಂಡಿದ್ದಾಳೆ. ಇವಳು ವಿಡಿಯೋ ಮಾಡೋಕ್ಕೆ ಬಿಡಲ್ಲ ಜೊತೆಗಿದ್ರೆ, ಅದಕ್ಕೋಸ್ಕರ ಇವಳನ್ನ ತಗೊಂಡೋಗಿ ನಮ್ಮ ಅಮ್ಮನ ಹತ್ರ ಬಿಟ್ಟು ಬರ್ತಾಳೆ. ಇವಾಗ ಹೋಗಿ ಬಿಟ್ಟು ಬರಾಗ ಹಂಗೆ ಹೇಳ್ತಾ ಇರ್ತೀನಿ. ನಮ್ಮ ಮನೆಗೆ ಫ್ರಂಟಿಗೆ ಡಿಸೈನ್ ಮಾಡ್ತಾ ಇದ್ದಾರೆ ಇವತ್ತು. ಅಂದರೆ ಏನು ಡಿಸೈನ್ ಮಾಡ್ತಾ ಇದ್ದಾರೆ ಅಂತ ವಿಡಿಯೋದಲ್ಲಿ ತೋರಿಸ್ತೀವಿ. ಏನು ಅಂತೇಳಿ ನೀವು ಗೆಸ್ ಮಾಡಿ ಕ ನಮಗೆ ಕಮೆಂಟ್ ಮಾಡಿ ತಿಳಿಸ್ರಿ. ನಾವು ಒಂದು ಸ್ವಲ್ಪ ಹೊಸ್ದಾಗಿ ಏನಾದರೂ ಯೋಚನೆ ಮಾಡಿ ಮಾಡಬೇಕು ಅಂತೇಳಿ ಅಂದ್ಕೊಂಡು ಈ ಥರ ಡಿಸೈನ್ ಮಾಡಿದ್ದೀವಿ. ಅದೇನು ಅಂತ ಎಲ್ರಿಗೂ ನೋಡಿದ ತಕ್ಷಣ ಗೊತ್ತಾಗುತ್ತೆ. ನಮಗೂ ಅದು ನ್ಯೂ ಟ್ರೆಂಡಿಂಗ್ ಅಂತ ಅನ್ನಿಸ್ತು. ಇದುವರೆಗೂ ನಾವು ನೋಡಿರೋ ಪ್ರಕಾರ ಯಾರೂ ಮಾಡಿಸಿಲ್ಲ ಆ ಥರ ಡಿಸೈನು. ಯೂಟ್ಯೂಬಲ್ಲಿ ಫೇಸ್ಬುಕ್ಕಲ್ಲೂ ನಾವು ತುಂಬ ಹೊಸ ಹೊಸ ಮನೆಗಳು ಡಿಸೈನು, Front ಡಿಸೈನು ಎಲ್ಲ ನೋಡಿದ್ದೀವಿ. ಆ ಥರ ಡಿಸೈನು ಯಾರೂ ಮಾಡಿಸಿಲ್ಲ. ಆದ್ದರಿಂದ ನಾವು ಇದು ಟ್ರೆಂಡಿಂಗ್ ಅಂತ ಅಂದ್ಕೊಂಡಿದ್ದೀವಿ. ನೀವೇನಾದರೂ ಬೇರೆ ಎಲ್ಲಾದರೂ ನೋಡಿದರೆ ಕಮೆಂಟ್ ಮಾಡಿರಿ. ನಾವು ನಮ್ಮ ಫ್ರಂಟಿಗೆ ಡಿಸೈನು ಯಾವ ಥರ ಮಾಡಿಸಿದ್ದೀವಿ ಅಂತೇಳಿ ಈಗ ತೋರಿಸ್ತೀವಿ ನೋಡಿ.
ನಮ್ಮ
ಹಾಗೇ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಾವು ಹಳ್ಳೀಲಿದ್ದು ವ್ಲಾಗ್ ಮಾಡ್ತಾ ಇದ್ದೀವಿ. ನಾವು ಒಬ್ಬರು ಯೂಟ್ಯೂಬರ್ ಆಗಬೇಕು ಅಂತೇಳಿ ಅಂದ್ಕೊಂಡು ವ್ಲಾಗ್ ಚಾನಲ್ ಮಾಡ್ತಾ ಇದ್ದೀವಿ. ಆದ್ದರಿಂದ ಡೈಲಿ ರುಟೀನ್ ಏನೇನಿರುತ್ತೆ ನಮ್ಮ ಮನೇಲಿ, ನಾವೆಲ್ಲೆಲ್ಲಿ ಟ್ರಾವೆಲ್ ಮಾಡ್ತೀವಿ, ನಮ್ಮ ಮಕ್ಕಳ ಆ್ಯಕ್ಟಿವಿಟೀಸು ಅದೆಲ್ಲ ತೋರಿಸ್ತಾ ಇರ್ತೀವಿ. ಆಮೇಲೆ ನಾವು ಏನಾದರೂ ನಮ್ಮ ಮನೆಗೆ ಏನಾದರೂ ಹೊಸ ಡಿಸೈನ್ಸು, ಟೈಲ್ಸು ಸೆಲೆಕ್ಷನ್ನು ಎಲ್ಲಾದರೂ, ಆಮೇಲೆ ಏನೋ ಪೇಂಟಿಂದು, ಆಮೇಲೆ ಇನ್ನೇನಾದರೂ ಹೊಸ ಹೊಸ್ದಾಗಿ ಮಾಡಿಸಿದ್ರೆ ನಾವು ವಿಡಿಯೋದಲ್ಲಿ ತೋರಿಸ್ತೀವಿ.
ಪೇಂಟಿಂಗ್ ಆಗಿರ್ಬೋದು. ಹ್ಞೂ
ಆದಷ್ಟು ನಿಮ್ಮ ಸಪೋರ್ಟು ನಮಗೆ ತುಂಬ ಮುಖ್ಯ. ಆದ್ದರಿಂದ ದಯವಿಟ್ಟು ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಾವಿರ ಸಬ್ಸ್ಕ್ರೈಬರ್ಸ್ ಆಗಲೇಬೇಕು. ದಯವಿಟ್ಟು ಈ ವಿಡಿಯೋದಲ್ಲಿ ಸಾವಿರ ಸಬ್ಸ್ಕ್ರೈಬರ್ಸ್ ಆಗ್ತಾರೆ ಅಂತ ಅಂದ್ಕೊಂಡಿದ್ದೀವಿ.
ಹಾಗೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಜೊತೆ ನಮ್ಮ ವಿಡಿಯೋನ ಶೇರ್ ಮಾಡಿ.
ನಾವು ಮಾಡಿಸಿರೋ ಡಿಸೈನು ನಮ್ಮೂರಲ್ಲಾಗಲಿ ಅಕ್ಕಪಕ್ಕದ ಊರಲ್ಲಾಗಲಿ ಯಾವುದು ಮಾಡಿರೋದು ನಾವು ನೋಡಿಲ್ಲ. ನೀವೆಲ್ಲಾದರೂ ನೋಡಿದರೆ ಹೇಳಿ. ನಾವು ನಮ್ಮೂರಲ್ಲಿ ನಾವು ಒಬ್ಬರೇ ಮಾಡಿಸಿರೋದು ಈ ಥರ ಡಿಸೈನು. ಬನ್ನಿ ಹೋಗೋಣ.
ಬೇರೆ ಕಡೆಯೂ ಯಾರು ಮಾಡಿಸಿಲ್ಲ ಅಂತ ಅನಿಸುತ್ತೆ.
ಹ್ಞೂ.
ಏಕೆಂದರೆ ನಾವು ನೋಡ್ದಂಗೆ ಟ್ರೆಂಡಿಂಗಲ್ಲಾಗಲಿ, ಯೂಟ್ಯೂಬಲ್ಲಾಗಲಿ, ಇದು ಆನ್ಲೈನಲ್ಲಾಗಲಿ ಯಾವುದೂ ಆ ಥರ ಮಾಡಿರೋದು ನೋಡಿಲ್ಲ ಡಿಸೈನು. ನೀವೇನು ಇಷ್ಟೊಂದು <laughs> ಪೀಠಿಗೆ ಹಾಕ್ತಾ ಇದ್ದೀರಾ, ಏನು ಮಾಡಿಸಿರ್ಬೋದು ಅಂತೇಳಿ ನೀವು ಅಂದ್ಕೊತಾ ಇರ್ಬೋದು. ಅದನ್ನು ಈಗ ತೋರಿಸ್ತೀವಿ, ನೀವೇ ನೋಡಿ ಕಮೆಂಟ್ ಮಾಡಿ ಏನು ಅಂತೇಳಿ. ನೋಡಿ, ಇವತ್ತು ವಾಯ್ಸ್ ಓವರು ನಮ್ಮ ವೈಫ್ ಬದಲಿಗೆ ನಾನೇ ವಾಯ್ಸ್ ಕೊಡ್ತಾ ಇದ್ದೀನಿ. ನನ್ನ ವಾಯ್ಸ್ ಅಷ್ಟು ಚೆನ್ನಾಗಿಲ್ಲ, ಆದರೂ ಇವತ್ತು ಟ್ರೈ ಮಾಡೋಣ ಅಂತೇಳಿ ನಾನೇ ಕೊಡ್ತಾ ಇದ್ದೀನಿ. ಅವರು ಹೇಳಿದ್ರು ನಮ್ಮ ಮನೆಯವರು, ನೀವೇ ಕೊಡ್ರಿ ಇವತ್ತು ಅಂತ ಹೇಳಿ, ಆದ್ದರಿಂದ ವಾಯ್ಸ್ ಕೊಡ್ತಾ ಇದ್ದೀನಿ. ನೋಡಿ, ನಮ್ಮ ಮನೆ Front ಡಿಸೈನು ಈ ಥರ ಮಾಡಿಸಿದ್ದೀವಿ. ಇದೇನು ಅಂತೇಳಿ ನಿಮಗೆ ಒಂದು ಗೆಸ್ ಮಾಡ್ಬೋದು. ಇದನ್ನು ನೋಡಿದ್ರೆ, ಕಲರ್ ಪೇಂಟ್ ಮಾಡಿಸಿದ್ರೆ ಪಕ್ಕ ಗೊತ್ತಾಗುತ್ತೆ. ಈಗಿನ್ನು ಸಿಮೆಂಟಲ್ಲಿ ಡಿಸೈನ್ ಮಾಡಿದ್ದಾರೆ ಅಷ್ಟೇ. ಇನ್ನು ನಮ್ಮ ಮನೆ ಕಂಪ್ಲೀಟ್ ಆಗಿಲ್ಲ. ಇದೊಂದು ಫ್ರಂಟಲ್ಲಿ ಸಿಮೆಂಟೆಲ್ಲ ಕಂಪ್ಲೀಟ್ ಮಾಡಿಬಿಟ್ಟು ಡಿಸೈನ್ ಎಲ್ಲ ಕಂಪ್ಲೀಟ್ ಮಾಡೋಣ ಅಂಥೇಳಿ ಇವತ್ತೆಲ್ಲ ಮಾಡಿದ್ದಾರೆ. ನಾಳೆ ಇನ್ನೂ ಒಂಥರದ್ದು ಡಿಸೈನ್ ಮಾಡ್ತೀವಿ. ಆದ್ದರಿಂದ ಅದನ್ನು ನಾಳಿನ ವಿಡಿಯೋದಲ್ಲಿ ಇಲ್ಲ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀವಿ ಯಾವ ಥರ ಇರುತ್ತೆ ಅಂತನ. ಇಲ್ಲಿ ಬಂದವನು ನಮ್ಮ ಅಣ್ಣನ ಮಗ ಶ್ರೀನಿವಾಸ್ ಅಂತ. ಇಲ್ಲಿ ಮಳ್ಳೆಲ್ಲ ಹಾಕಿರೋದ್ರಿಂದ ಆಟ ಆಡ್ತಿರ್ತಾರೆ. ನನ್ನ ಮಗಳೂ ಇಲ್ಲಿ ಬಂದರೆ ಅವ್ರ ಜೊತೆ ಚೆನ್ನಾಗಿ ಆಟ ಆಡ್ಕೊಂಡಿರ್ತಾಳೆ. ಅದೇ ಹೊಸ್ದಾಗೆಲ್ಲ ಸಿಮೆಂಟ್ ಮಾಡಿದಾರಲ್ಲ, ಅದಕ್ಕೆಲ್ಲ ಕ್ಯೂರಿಂಗ್ ಮಾಡ್ತಾ ಇದ್ದೀನಿ ನಾನು. ನಮ್ಮ ಮನೆಯವರು ಅವರು ವಿಡಿಯೋ ಮಾಡಿಕೊಂಡ್ರು. ನಾನು ವಾಯ್ಸ್ ಕೊಡ್ತಾಯಿದ್ದೀನಿ, ನನ್ನ ವಾಯ್ಸ್ ಹೇಗಿದೆಯೋ ಏನೋ ಗೊತ್ತಿಲ್ಲ. ಒಂದು ಮನೆ ಕಟ್ಟಬೇಕು ಅಂದರೆ ಎಷ್ಟು ಕಷ್ಟ ಇರುತ್ತೆ ಅಂತನ ಎಲ್ರಿಗೂ ಗೊತ್ತು. ನಮ್ಮದು ಒಂದು ತುಂಬ ವರ್ಷದಿಂದ ಕನಸು, ಈ ಥರ ಒಂದು ಮನೆ ನಾವು ಕಟ್ಟಿಸ್ಬೇಕು ಅಂತೇಳಿ ತುಂಬ ಕನಸು ಕಂಡಿದ್ದೀವಿ. ಅದಾಗಲೇ ಎಷ್ಟು ವರ್ಷದ ಕನಸೋ ಗೊತ್ತಿಲ್ಲ. ಯಾರ್ದಾದ್ರೂ ಹೊಸ ಮನೆ ಗೃಹ ಪ್ರವೇಶ ಇಲ್ಲ ರಸ್ತೆಯಲ್ಲಿ ಬರಬೇಕಾದ್ರೆ ಬೈಕಲ್ಲಿ ನೋಡಿದ ತಕ್ಷಣ ನಮಗೂ ಆ ಥರ ಮನಸ್ಸೆ ಮನೆ ನಾವು ಕಟ್ಟಬೇಕಲ್ವಾ ಅಂತ ಅನ್ನಿಸ್ತಿತ್ತು. ಆ ಕನಸು ಇವಾಗ ಈಡೇರ್ತಾ ಇದೆ. ನಮ್ಮ ನನಗೆ ಇಬ್ಬರು ಮಕ್ಕಳಾದಮೇಲೆ ನಮ್ಮ ಒಂದು ಮನೆ ಕಟ್ಟೋಂಥ ಕನಸು ಈಡೇರ್ತಾ ಐತೆ. ತುಂಬಾ ಸಂತೋಷ ಆಗ್ತೈತೆ ದಿನ ದಿನ ನಮ್ಮ ಮನೆ ಕಂಪ್ಲೀಟ್ ಆಗ್ತಿದೆ ಅಂತನ ನೋಡಿದ ತಕ್ಷಣ. ಎಂಥವ್ರಿಗೆ ಆಗಲಿ ಒಂದು ಹೊಸ ಮನೆ ಕಟ್ಟಿ ಅದು ಕಂಪ್ಲೀಟ್ ಆಗ್ತಾ ಇದೆ ಅಂತಂದರೆ ಮನಸ್ಸಲ್ಲಿ ತುಂಬ ಖುಷಿ ಆಗ್ತಾ ಇರುತ್ತೆ. ನಮಗೂ ಅದೇ ಥರ ಆಗುತ್ತೆ. ಎಷ್ಟೋ ಎಷ್ಟೋ ಜನ ನಮ್ಮಂಥ ಮಧ್ಯಮ ವರ್ಗದವರು ಈ ಥರ ಒಂದು ಮನೆ ಕಟ್ಟಬೇಕು ಅಂತ ಕನಸು ಕಂಡಿರ್ತೀವಿ. ಅದು ಈಡೇರಿದಾಗ ಅದರಲ್ಲಿ ಅದಕ್ಕೆ ಆಗುವಂಥ ಸಂತೋಷನೇ ಬೇರೆ. ಅದನ್ನು ಅನುಭವಿಸ್ದವ್ರಿಗೆ ಮಾತ್ರ ಗೊತ್ತಿರುತ್ತೆ. ನೋಡಿ, ನಮ್ಮ ಮನೆ ಹತ್ರ ಈ ಥರ ಕಾಣಿಸ್ತಾ ಇದೆ. ನಾವು ಸಂಜೆ ಬಂದ್ವಿ. ಅಷ್ಟರೊಳಗೆಲ್ಲ ಈ ಫ್ರಂಟಲ್ಲಿ ನಾವು ತೋರಿಸಿದ್ವಲ್ಲ ಡಿಸೈನು, ಅದೆಲ್ಲ ಕಂಪ್ಲೀಟ್ ಆಗಿತ್ತು.
ನೋಡಿ, ಎಲ್ಲ ಪ್ಲಾಸ್ಟಿಂಗು ಕಂಪ್ಲೀಟ್ ಆಗಿದೆ ಸುತ್ತನ. ಇನ್ನು ಫ್ರಂಟಲ್ಲಿ ಮಾಡ್ತಾ ಇದ್ದಾರೆ ಈಗ. ಡಿಸೈನು ಎಲ್ಲ ಮಾಡೋದಕ್ಕೆ ಲೇಟ್ ಆಗುತ್ತೆ. ಅದು ನಿನ್ನೆ ಮತ್ತು ಇವತ್ತು ಮಾಡಿದ್ದಾರೆ, ನಾಳೆ ಕಂಪ್ಲೀಟ್ ಆಗುತ್ತೆ ಫ್ರಂಟಿಂದು ಡಿಸೈನ್ ಎಲ್ಲ ಅಂತ ಹೇಳಿ ಹೇಳಿದ್ದಾರೆ. ಅದು ಫ್ರಂಟಲ್ಲಿ ಆದ ತಕ್ಷಣ ಆಮೇಲೆ ಮಿಕ್ಕಿರೋದು ಮೇಲ್ಗಡೆ ರೂಮ್ ಒಂದಿದೆಯಲ್ಲ, ಆ ರೂಮು ಮತ್ತು ಕಾಂಪೌಂಡು, ಆಮೇಲೆ ಇದು ಏನು ಮೆಶ್ ಹಾಕಿದಾರಲ್ಲ ಫ್ರಂಟಲ್ಲಿ, ಆ ಮೆಶ್ಶು ಅದಕ್ಕೆಲ್ಲ ಪ್ಲಾಸ್ಟಿಂಗ್ ಮಾಡ್ಕೊತಾರೆ. ನೋಡಿ, ಹಿಂದೆಗಡೆ ಎಲ್ಲ ಕಂಪ್ಲೀಟ್ ಆಗಿದೆ, ಈ ಥರ ಕಾಣಿಸ್ತಾ ಇದೆ. ನಮ್ಮ ಮೇಲ್ಗಡೆ ಒಂದು ರೂಮ್ ಮಾಡ್ಕೊಂಡಿದ್ದೀವಿ. ನಮಗೆ ಒಂದು ಸ್ವಲ್ಪ ಆನ್ಲೈನ್ ವರ್ಕ್ ಇರುತ್ತೆ, ಆದ್ದರಿಂದ ಮೇಲ್ಗಡೆ ರೂಮು ಪ್ರೈವೇಸಿಯಾಗಿರುತ್ತೆ. ಹಾಗೆ ಮಕ್ಕಳಿಗೆ ಓದ್ಕೊಳ್ಳೋಕ್ಕೂ ಒಂದು ಡಿಸ್ಟರ್ಬೆನ್ಸ್ ಇರಲ್ಲ ಅಂಥೇಳಿ ಮೇಲ್ಗಡೆ ಒಂದು ರೂಮ್ ಕಟ್ಟಿದ್ದೀವಿ. ನೋಡಿ, ಹಿಂದೆಗಡೆ ಈ ಥರ ಕಾಣಿಸ್ತಾ ಇದೆ. ನಮ್ಮದಂತೂ ತುಂಬ ವರ್ಷಗಳ ಕನಸು, ನಾವು ಬಡತನದಲ್ಲಿದ್ದು ಈ ಥರ ಒಂದು ಮನೆ ಕಟ್ಟೋದು ಅಂತಂದರೆ ಸಾಮಾನ್ಯ ಸಂಗತಿ ಅಲ್ಲ. ಅದು ನಮ್ಮಂಥ ಬಡವರಿಗೆ, ಮಿಡಲ್ ಕ್ಲಾಸ್ ಜನಗಳಿಗೆ, ಕಷ್ಟ ಅನುಭವಿಸಿರೋರಿಗೆ ಗೊತ್ತಾಗುತ್ತೆ. ನಮ್ಮದು ಜಮೀನು ಊರ ಪಕ್ಕನೇ ಇರೋದ್ರಿಂದನ ನಾವು ಹೊಲದಲ್ಲೇ ಕಟ್ತಾ ಇದ್ದೀವಿ. ಯಾರ್ದಾದ್ರೂ ಹೊಲ್ದಲ್ಲಿ ಮನೆ ಇದ್ದರೆ ಎಷ್ಟು ವಿಶಾಲವಾಗಿರುತ್ತೆ ಅಲ್ಲೆಲ್ಲ. ಇದಿನ್ನೂ ಆಗಿಲ್ಲ. ಇದನ್ನು ಅದು Front ಎಲ್ಲ ಆದ ತಕ್ಷಣ ನೆಕ್ಸ್ಟು ಈ ಕಡೆ ಸೈಡ್ದು ಪ್ಲಾಸ್ಟಿಂಗ್ ಮಾಡ್ತಾರೆ. ನೆಕ್ಸ್ಟು ಇದನ್ನು ಮುಂದೆಗಡೆ ಆದ ತಕ್ಷಣ ಮಾಡ್ತಾರೆ. ಅದರಿಂದ ನಿಧಾನವಾಗಿ ಆಗ್ತಾಯಿತೆ, ಸ್ಲೋ ಆಗಿ. ನಾವು ಇನ್ನೂ ಯುಗಾದಿ ಯುಗಾದಿ ಆದ ತಕ್ಷಣ ಗೃಹ ಪ್ರವೇಶ ಇಟ್ಕೋಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀವಿ. ಆದ್ದರಿಂದ ಅವರೂ ಸ್ವಲ್ಪ ಬೇಗ ಬೇಗ ಮಾಡಿಕೊಡ್ತಾ ಇದ್ದಾರೆ. ಮುಂದೆಗಡೆ ಸ್ವಲ್ಪ ಒಂದು ಹಳೆ ಮನೆ ಕಿತ್ತಿದ್ರು, ಆ ಮಣ್ಣನ್ನ ನಾವು ಅಲ್ಲಿ ಎಲ್ಲ ಗುಂಡಿಗಳೆಲ್ಲ ಇದ್ವಲ್ಲ ಅಲ್ಲಿಗೆ ಹಾಕ್ಕೋಬೇಕು ಅಂತೇಳಿ ಎಲ್ಲ ಏರ್ಸಿದ್ದೀವಿ. ರೋಡ್ ಬೇಕಾಗಿತ್ತು, ರೋಡ್ಗೂ ಹಳೆ ಹಳೆ ಮನೆ ಕಿತ್ತರಲ್ಲ ಆ ಮಣ್ಣೇ ಏರ್ಸಿದ್ದೀವಿ. ಹಳೆ ಮಣ್ಣಲ್ವಾ, ಹಳೆ ಮನೆ ಕಿತ್ತಿದ್ರು, ಅದನ್ನು ಜಾಸ್ತಿ ತಗ್ಗಿತ್ತಲ್ಲ ತಗ್ಗು ಗುಂಡಿ ಅಲ್ಲಿಗೆಲ್ಲ ಹಾಕಿದ್ದೀವಿ. ಅದಕ್ಕೆ ಮತ್ತೆ ಹೊಸ ಮಣ್ಣು ಏರಿಸ್ತೀವಿ. ಅದ್ರ ಮೇಲಕ್ಕೆ ಹೊಸ ಮಣ್ಣು ಹಾಕ್ಬಿಟ್ಟು ಎಲ್ಲ ಹರಡಿಸ್ಬಿಡ್ತೀವಿ. ಎಲ್ಲ ಮನೆಯೆಲ್ಲ ಕಂಪ್ಲೀಟ್ ಆದಮೇಲೆ ಜೆ ಸಿ ಬಿ ಕರೆಸ್ಬಿಟ್ಟು ಎಲ್ಲ ನೀಟಾಗಿ ಮಾಡೋಣ ಅಂಥೇಳಿ ಹಳೆ ಮಣ್ಣೇ ಏರ್ಸಿದ್ದೀವಿ, ಹೊಸ ಮಣ್ಣು ಮೇಲಕ್ಕೆ ಹಾಕ್ತೀವಿ. ಈಗ ಇಲ್ಲಿ ಅಡುಗೆ ಮನೆ ಡಿಸೈನ್ ನೋಡಿ ಈ ಥರ ಇದೆ, ತೋರಿಸಿದ್ದೀವಿ ಇದನ್ನ ಆಲೇನೆ. ಸ್ವಲ್ಪ ಅದಕ್ಕೆ ಕ್ಯೂರಿಂಗ್ ಮಾಡಬೇಕಾಗಿತ್ತು, ನಾವು ಕ್ಯೂರಿಂಗ್ ಮಾಡಿದ್ದೀವಿ. ಅದೇ ನಾವು ಹೊಸ ಡಿಸೈನ್ ಅಂತ ಹೇಳಿದ್ವಲ್ಲ, ಅದನ್ನು ಇಲ್ಲಿ ತಂದಿಟ್ವಲ್ಲ, ನೋಡಿದ್ರಲ್ಲ ಈಗ ಆ ಪ್ಲೈವುಡ್ಡಲ್ಲಿ ಕಟ್ ಮಾಡಿಸ್ಕೊಂಬಂದಿರೋದು ಅದೇನೆ. ನಾಳೆ ಡಿಸೈನ್ ಮಾಡ್ತಾರೆ ಅದನ್ನು. ಅದು ಯಾವ ಥರ ಬರುತ್ತೆ ಅಂತೇಳಿ ಮುಂದಿನ ವೀಡಿಯೋದಲ್ಲಿ ತೋರಿಸ್ತೀವಿ. ನೋಡಿ, ನಮ್ಮ ರೂಮ್ ಎಲ್ಲನ ಆಗಿದೆ. ಇಲ್ಲೆಲ್ಲ ಸಿಮೆಂಟ್ ಎಲ್ಲ ಇಟ್ಕೊಂಡಿದ್ದಾರೆ, ಯಾಕೆಂದರೆ ಅಲ್ಲೆಲ್ಲ ಕ್ಯೂರಿಂಗ್ ಎಲ್ಲ ಆಗಿದೆ. ಅಲ್ಲೇ ಒಂದು ತಿಂಗಳಾಯಿತು ಈ ರೂಮ್ ಎಲ್ಲನ ಕ್ಯೂರಿಂಗ್ ಆಗಿ ಪ್ಲಾಸ್ಟಿಂಗ್ ಆಗಿ ಎಲ್ಲನ. ಅದಕ್ಕೆ ಅಲ್ಲಿ ಸ್ಟೋರ್ ರೂಮ್ ಥರ ಯೂಸ್ ಮಾಡ್ತಾ ಇದ್ದಾರೆ ಇವಾಗ.
ತುಂಬ ಜನ ಕೇಳ್ತಾ ಇರ್ತೀರ, ನೀವು ಹೊಸ ಮನೆ ಕನ್ಸ್ಟ್ರಕ್ಷನ್ನು ಯಾವ ಎಲ್ಲಿಗೆ ಬಂತು, ಯಾವ ಹಂತದಲ್ಲಿದೆ ಅಂತನ. ಆದ್ದರಿಂದ ಇವತ್ತೊಂದು ವಿಡಿಯೋ ಮಾಡಿಕೊಂಡ್ರು ನಮ್ಮ ಮನೆಯವರು. ನಾನೆಲ್ಲ ಕ್ಯೂರಿಂಗ್ ಮಾಡಿದೆ, ಯಾಕೆಂದರೆ ಕ್ಯೂರಿಂಗು ತುಂಬ ಇಂಪಾರ್ಟೆಂಟು ಮನೆಗೆ. ಮನೆ ಎಷ್ಟು ಕಟ್ಟೋದು ಇಂಪಾರ್ಟೆಂಟು, ಕ್ಯೂರಿಂಗು ಅಷ್ಟೇ ಇಂಪಾರ್ಟೆಂಟು ನಮ್ಮ ಮೇಸ್ತ್ರಿಯವರು ಹೇಳಿದರು. ಆದ್ದರಿಂದ ನಾವು ದಿವಸಕ್ಕೆ ಮೂರು ಟೈಮ್ ಕ್ಯೂರಿಂಗ್ ಮಾಡ್ತೀವಿ. ಗೋಡೆ ಕಟ್ತಾರಲ್ಲ, ಗೋಡೆ ಕಟ್ಟಿದಾಗ ಹದಿನೈದು ದಿವಸ ಕಂಟಿನ್ಯೂಸಾಗಿ ಕ್ಯೂರಿಂಗ್ ಮಾಡಬೇಕು. ಪ್ಲಾಸ್ಟಿಂಗ್ ಮಾಡಿದಾಗ ಒಂದು ವಾರ ಚೆನ್ನಾಗಿ ಕ್ಯೂರಿಂಗ್ ಮಾಡಿದ್ರೆ ಸಾಕು ಅಂತೇಳಿ ಹೇಳಿದ್ದಾರೆ. ಒಳಗಡೆದು ಹಾಲು, ರೂಮು, ಆಮೇಲೆ ಅಡುಗೆ ಮನೆ ಎಲ್ಲ ಕಂಪ್ಲೀಟ್ ಆಗಿದೆ. ಇನ್ನೇನಿದ್ರೂ ಹೊರ್ಗಡೆದು ಅಷ್ಟೇ ಇರೋದು. ಹೊರ್ಗಡೆದು ಮೂರು ಸೈಡ್ ಆಗಿದೆ, ಇನ್ನೊಂದು ಸೈಡ್ ಆಗಬೇಕು. ಹಾಗೇ ಕಾಂಪೌಂಡು ಕಾಂಪೌಂಡ್ ಆಗಿಲ್ಲ. ಆಮೇಲೆ ಮೆಶ್ ಕಟ್ಟಿದಾರಲ್ಲ ಹೊರ್ಗಡೆ, ಆ ಮೆಶ್ಶಿಂದೊಂದು ಸ್ವಲ್ಪ ಆಗಬೇಕು. ಆಮೇ ಆಮೇಲೆ ಮೇಲ್ಗಡೆ ಒಂದು ರೂಮ್ ಕಟ್ಟಿದ್ದೀವಲ್ಲ, ಅದು ಇನ್ನೂ ಆಗಿಲ್ಲ. ಕೆಳಗಡೆ ಎಲ್ಲ ಕಂಪ್ಲೀಟ್ ಮಾಡಿಕೊಂಡು ಮೇಲ್ಗಡೆ ರೂಮ್ ಮಾಡ್ತಾರೆ. ಕೆಳಗಡೆದೆಲ್ಲ ಕಂಪ್ಲೀಟ್ ಆದರೆ ಅದು ಕಲ್ಲು ಹಾಕೊಳ್ಳೋಕ್ಕೆ ಸರಿಯಾಗುತ್ತೆ ಅಂಥೇಳಿ ಕೆಳಗೆಲ್ಲ ಮೊದಲು ಕಂಪ್ಲೀಟ್ ಮಾಡ್ತಾರೆ. ಯಾಕೆಂದರೆ ನಾವು ಕಬೋರ್ಡ್ ಬೇರೆ ಮಾಡಿಸ್ಬೇಕಲ್ಲ, ಟೈಮ್ ಬೇರೆ ಇಲ್ಲ. ಆದ್ದರಿಂದ ಬೇಗ ಕಂಪ್ಲೀಟ್ ಮಾಡಿರಿ ಅಂತೇಳಿ ಹೇಳಿದ್ದೀವಿ. ಆದ್ದರಿಂದ ಬೇಗ ಬೇಗ ಕಂಪ್ಲೀಟ್ ಮಾಡ್ತಾಯಿದ್ದಾರೆ ಈ ವಾರದಿಂದನ. ನಮ್ಮದು ಸ್ವಲ್ಪ ಮನೆ ಇರೋದು ಹೊಲದಲ್ಲಿ, ಅಂದರೆ ರೋಡ್ ಸೈಡಲ್ಲ, ರೋಡ್ ಬಿಟ್ಟು ಸ್ವಲ್ಪ ಒಂದು ಎಷ್ಟು ಒಂದು ಐವತ್ತು ಮೀಟ್ರು ಒಳಗೆ ಬರುತ್ತೆ. ಆದ್ದರಿಂದ ಮಳೆಗಾಲದಲ್ಲಿ ಆದರೆ ಮನೆಗೆ ಇಳ್ಕೊಂಬಕ್ಕೆ ಸ್ವಲ್ಪ ಕಷ್ಟ. ಅಂದರೆ ಮಳೆ ಬಂದರೆ ಜಾಸ್ತಿ ಇದು ಏನು ಕೆಸರಾಗ್ಬಿಡುತ್ತೆ. ಅದಕ್ಕೋಸ್ಕರ ಬೇಸಿಗೆಯಲ್ಲಿ ಆದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾವು ಅರ್ಜೆಂಟ್ ಮಾಡ್ತಾಯಿದ್ದೀವಿ. ಮಾಡಿಕೊಡಿ ಬೇಗನ, ನಾವು ಯುಗಾದಿ ಆದ ತಕ್ಷಣ ಗೃಹ ಪ್ರವೇಶ ಮಾಡ್ತೀವಿ ಅಂತ ಹೇಳಿದ್ವಿ. ಆದ್ದರಿಂದ ಅವರು ಬೇಲ್ದಾರನ ಇಬ್ಬರನ್ನ ಬಿಟ್ಬಿಟ್ಟು ಇಬ್ಬರು ಹೆಲ್ಪರ್ ಬಿಟ್ಟು ಮಾಡಿಸ್ಕೊಡ್ತಾ ಇದ್ದಾರೆ. ನೋಡಿ, ನನ್ನ ಮಗಳು ಇಲ್ಲಿ ಹೊಸ ಮನೆ ಹತ್ರ ಬಂದರೆ ಅವಳು ಸುಮ್ಮನೆ ಆಡ್ತಾ ಇರ್ತಾಳೆ, ಯಾರನ್ನೂ ಕೇಳೋದಿಲ್ಲ. ಮಳ್ಳಲ್ಲಿ ಅವ್ರ ಅಣ್ಣಾರೆಲ್ಲ ಇದ್ದಾರೆ, ಅವ್ರು ನೋಡಿ ಯಾವ ಥರ ಆಡ್ತಿದ್ದಾರೆ ಅಂತ. ಅವರೆಲ್ಲ ನಮ್ಮ ಅಣ್ಣನ ಮಕ್ಕಳು. ಅವ್ರನ್ನ ನೋಡಿಕೊಂಡು ಇವಳು ತುಂಬ ಚೆನ್ನಾಗಿ ಆಡ್ತಾ ಇರ್ತಾಳೆ ಅಲ್ಲಿ. ಮನೆ ಹತ್ರ ಇದ್ದರೆ ಮಾತ್ರ ಯಾವಾಗ್ಲೂ ಅಳ್ತಾ ಇರ್ತಾಳೆ, ಅಲ್ಲಿಗೋದ್ರೆ ಸುಮ್ಮನೆ ಆಡ್ತಾ ಇರ್ತಾಳೆ. ನೋಡಿ, ಈ ಥರ ಡಿಸೈನ್ ಬಂದಿದೆ. ಮತ್ತು ಇನ್ನು ನಾಳೆನೂ ಒಂದು ಸ್ವಲ್ಪ ಡಿಸೈನ್ ಐತೆ, ಅದೇನು ಅಂತೇಳಿ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀವಿ. ಅದೇನು ಮತ್ತೆ ಯಾವ ಥರ ಡಿಸೈನ್ ಮಾಡಿದ್ವಿ ಅಂತ ಹೇಳಿ. ನೋಡಿ, ಈ ಡಿಸೈನು ನಿಮಗೆ ಇಷ್ಟ ಆಯಿತಾ? ಇದು ಯಾರಾದರೂ ಮಾಡಿಸಿದ್ರಾ? ನೀವೆಲ್ಲಾದರೂ ನೋಡಿದ್ರಾ? ನೋಡಿದರೆ ಕಮೆಂಟ್ ಮಾಡಿ. ನಾವಂತೂ ಎಲ್ಲೂ ನೋಡಿಲ್ಲ, ನಾವೇ ಮೊದಲು ಮಾಡಿದಿರೋದು ಅಂತ ನಾವು ಅಂದ್ಕೊಂಡಿದ್ದೀವಿ. ಯಾರಾದರೂ ನಿಮಗೆ ಗೊತ್ತಿರುತ್ತೆ, ಯಾರಾದರೂ ನೋಡಿರ್ತೀರ, ಮಾಡಿಸಿದ್ರು ಮಾಡಿಸಿರ್ಬೋದು, ಹೇಳೋಕ್ಕಾಗಲ್ಲ. ನಾವು ಒಬ್ಬರು ನಮ್ಮ ಇವರು ನಮ್ಮ ಮನೆಯವ್ರು ಇದ್ದಾರಲ್ಲ, ತವ್ರ ಮನೇಲಿ ಒಬ್ಬರು ಆ್ಯಪಲ್ ಸಿಂಬಲ್ ಅದನ್ನು ಹಾಕ್ಸಿದ್ರು. ಅದನ್ನು ನೋಡಿಬಿಟ್ಟು ನಾವು ಏನಾದರೂ ಹೊಸ್ದಾಗಿ ಏನಾದರೂ ಮಾಡಬೇಕಲ್ಲ ಅಂಥೇಳಿ ಈ ಥರ ಡಿಸೈನ್ ಮಾಡಿದ್ದೀವಿ.
ಇದು ಇವತ್ತಿನ ವಿಡಿಯೋ. ನಮ್ಮ ಮನೆ Front ಡಿಸೈನು ಹೇಗನ್ನಿಸ್ತು ಅಂತೇಳಿ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಾವು ಸಿಗ್ತೀವಿ. ಎಲ್ರಿಗೂ ಟೇಕ್ ಕೇರ್, ಬಾಯ್ ಬಾಯ್.
ಆಗ ಅಲ್ಲಿದ್ದಾನಲ್ಲಿ ಅವೇ ಬಚ್ಚಿಕ ನೀನು ಹೋಗಿ ಬಚ್ಚಿಕ ನಾನು ತೋರಿಸ್ತೀನಿ. ಊಯ್, ನಾ ಇಬ್ರು ಬಚ್ಚಿಕಮ್ಮ, ಇವ್ರು ನೋಡ್ತಾ. ಗಗ.